ನೇತಾಜಿ ಸುಭಾಷ್ ಚಂದ್ರ ಬೋಸರ ಜಯಂತಿಯನ್ನು ಆಚರಿಸ್ತಾ ಇದ್ದರು ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದ ಹಿನ್ನೆಲೆಯಲ್ಲಿ ನೋಡಿದಾಗ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಉಳಿದೆಲ್ಲ ನಮ್ಮ ಮುಖಂಡರಿಗಿಂತ ಭಿನ್ನವಾಗಿ ನಿಲ್ತಾ ಇದ್ದಾರೆ ಜಗತ್ತಿನಲ್ಲಿ ಯಾರಾದರೂ ತನ್ನ ದೇಶ ಬಿಟ್ಟು ಹೊರದೇಶಗಳಲ್ಲಿ ಹೋಗಿ ಒಂದು ಸೈನ್ಯವನ್ನು ಕಟ್ಟಿಕೊಂಡು ಬರಾಢ್ಯ ರಾಷ್ಟ್ರಗಳಾದಂಥ ಇಂಗ್ಲೆಂಡ್ ಮುಂದುವಾದಂಥ ದೇಶಗಳ ವಿರುದ್ಧ ನಿಂತು ಸಣ್ಸಾಡಿ ಹಿಂದೂಸ್ತಾನಕ್ಕೆ ಬಂದು ಇದನ್ನು ಸ್ವಾಧೀನಪಡಿಸಿಕೊಳ್ಳಬೇಕು ಅಂತ ಹೇಳಿ ಅಸ್ಸಾಂವರೆಗೆ ಬಂದು ಅಲ್ಲಿ ಒಂದು ಹಳ್ಳಿಯನ್ನು ಕೂಡ ಗೆದ್ದುಕೊಂಡು ಅಲ್ಲಿ ಭಾರತ ಸರ್ಕಾರದ ಸ್ಥಾಪನೆಯನ್ನು ಮಾಡಿರುವಂಥ ಮಹಾನ್ ನೇತಾರ ಅಂತಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇವತ್ತೆಲ್ಲರಿಗೂ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸ್ವಾತಂತ್ರ್ಯ ಹೇಗೆ ಬಂತು ಅಂತಂದ್ರೆ ಕೆಲವರು ಕೇವಲ ಮಹಾತ್ಮ ಗಾಂಧಿ ಮತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಗಲಿ ಅಥವಾ ಜವಾಹರ್ಲಾಲ್ ನೆಹರು ಅವರು ಇವರ ಹೆಸರು ಮಾತ್ರ ಬರ್ತದೆ ಆದರೆ ಅದರ ಹಿಂದೆಗಡೆ ಕೆಲಸ ಮಾಡಿದಂಥ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಗಲಿ ಭಗತ್ ಸಿಂಗ್ ಅವರಾಗ್ಲಿ ಚಂದ್ರಶೇಖರ್ ಆಜಾದ್ ಅವರಾಗಲಿ ಇಂಥ ಒಂದು ಯುವಪಡೆ ಏನಿತ್ತು ಇದು ಏನದಲ್ಲ ಬಹಳ ಜನರ ಮನಸ್ಸಿನಲ್ಲಿ ಹೋಗಿಬಿಟ್ಟಿದೆ ಆದರೆ ಇವರೆಲ್ಲರೂ ಇದ್ದಿದ್ದಿಲ್ಲ ಅಂತಂದರೆ ಕೇವಲ ಗಾಂಧೀಜಿಯ ಸತ್ಯಾಗ್ರಹಕ್ಕೆ ಮಣಿಯುವಂಥ ಇಂಗ್ಲೆಂಡ್ ಸರ್ಕಾರ ಅಲ್ಲ ಯಾವಾಗ ಎಲ್ಲರೂ ತಯಾರಾದರೂ ಯಾವಾಗ ಇಡೀ ದೇಶ ಮಹಾತ್ಮ ಗಾಂಧಿಯವರ ಹಿಂದೆ ನಿಂತ್ಕೊಂಡ್ರು ಆಗ ಮಾತ್ರ ಅವರು ನಮಗೆ ಉಳಿಗಾಲ ಇಲ್ಲ ಅಂತ ಇಲ್ಲಿಂದ ಬಿಟ್ಟು ಹೋದರು ಇಂಥ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಎಲ್ಲರಿಗೂ ಗೊತ್ತಿರುವಂತೆ ಇಗ್ನೋರ್ ಹೋಗಿ ಐ ಸಿ ಎಸ್ ಪರೀಕ್ಷೆಯನ್ನು ಪಾತ್ರ ಬಂದರು ಬಂದು ಇಲ್ಲಿ ಕಲೆಕ್ಟರ್ ಆಗಿ ಡೆಪ್ಟಿ ಕಮಿಷನರ್ ಆಗಿ ಧಾರಾಳವಾದಂಥ ಒಂದು ಆರಾಮ್ ಜೀವನವನ್ನು ಅವರು ನಡೆಸಬಹುದಾಗಿತ್ತು ಆದರೆ ಅವರು ಅದನ್ನು ಮಾಡಲಾರದೆ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬಂದು ಗಾಂಧಿಯವರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದರು ಆಗ ಅವರಿಗೆ ಜ್ಞಾನೋದಯ ಆದಂಗ ಆಯಿತು ಬರೀ ಆಯುಷ್ಯ ಅಂತ ನಾವು ಹೋದ್ರೆ ಇವರು ನಮಗೆ ಸಹ ಇದು ಕೊಡೋದಿಲ್ಲ ಸ್ವಾತಂತ್ರ್ಯ ಕೊಡೋದಿಲ್ಲ ಇವರಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ಇಂಗ್ಲೆಂಡ್ ಸರ್ಕಾರದವರು ಅವರಿಗೆ ಮನೆಯಲ್ಲಿ ಕೈದಿಯಾಗಿತ್ತಿದ್ದರೂ ಕೂಡ ಅಲ್ಲಿ ತಪ್ಪಿಸಿಕೊಂಡು ಜಪಾನಕ್ಕೆ ಹೋಗಿ ಅಲ್ಲಿ ಸೈನ್ಯವನ್ನು ಕಟ್ಟಿಕೊಂಡು ನಮ್ಮ ಎಲ್ಲ ಭಾರತೀಯರನ್ನು ಒಗ್ಗೂಡಿಸಿ ಸೈನ್ಯವನ್ನು ಕಟ್ಟಿಕೊಂಡು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಒಂದು ಹೊಸ ದೀಕ್ಷೆಯನ್ನು ಕೊಟ್ಟರು ಅದರಿಂದಾಗಿ ಅವ್ರು ಹೇಳಿದ ಒಂದೇ ಮಾತು ಆಯನ್ನು ಇಂಡಿಯನ್ ನ್ಯಾಷನಲ್ ಆರ್ಮಿ ಅಳಿತಾ ಉದ್ದೇಶ ಮಾತನಾಡ್ತಾ ಒಂದು ಮಾತು ಹೇಳಿದ್ರು ಸ್ವಾತಂತ್ರ್ಯ ಹಂಗೆ ಯು ಗಿವ್ ಯುವರ್ ಬ್ಲಡ್ ಐ ವಿಲ್ ಗಿವ್ ಯು ಫ್ರೀಡಮ್ ಅಂತ ನನಗೆ ರೆಕ್ಕ ಕೊಡಿ ನಿಮಗೆ ಸ್ವಾತಂತ್ರ್ಯ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ರು ಆ ಒಂದು ಶ್ಲೋಗನ್ ಏನಿತ್ತು ಆ ಘೋಷಣೆ ಏನಿತ್ತು ಇಡೀ ಹಿಂದೂಸ್ತಾನ್ ತುಂಬ ಬಂದಾಗ ಇಂಗ್ಲೆಂಡ್ರು ಇಲ್ಲಿಂದ ಇಂಗ್ಲಿಷ್ ಬಿತ್ತು ಹೋದ್ರು ಅವರು ಹೀಗಾಗಿ ಸ್ವಾತಂತ್ರ್ಯಕ್ಕೆ ಒಂದು ಹೊಸ ವ್ಯಾಖ್ಯೆಯನ್ನು ಬರೆದಂಥ ಒಂದು ಹೊಸ ದಿಕ್ಕನ್ನು ತೋರಿಸಿದಂಥ ಮಹಾನ್ ನೇತಾರದೆ ನೇತೃತ್ವ ಅವರು ಅವರನ್ನು ಸ್ಮರಿಸೋದು ನಮ್ಮೆಲ್ಲರ ಕರ್ತವ್ಯ ಅಷ್ಟೇ ಅಲ್ಲ ನಮ್ಮ ಯುವ ಪೀಳಿಗೆಗೂ ಕೂಡ ಅವರ ಬಗ್ಗೆ ಹೇಳುವುದರ ಮೂಲಕ ದೇಶ ಪ್ರೇಮವನ್ನು ಹೆಚ್ಚಿಸಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕಾಗಿದೆ ಎಲ್ಲ ಇದೆ ಆದರೆ ದೇಶ ಪ್ರೇಮ ಕಡಿ ಕಡಿಮೆ ಆಗ್ತಾ ಇದೆ ಯಾವಾಗಲೂ ನಮ್ಮ ಭಾರತೀಯರಲ್ಲಿ ಏನು ಬರಬೇಕು ಅಂದರೆ ಮೊದಲು ದೇಶ ಆಮೇಲೆ ಉಳಿದಿದ್ದೆಲ್ಲ ನಾವು ಲಿಂಗಾಯಿತರು ಬ್ರಾಹ್ಮಣರು ಹರಿಜನರು ದೇವಜನರು ಅಂತಕ್ಕಂಥ ಬರ್ತದೆ ನಾನು ಕನ್ನಡಿಗರು ಆಂಧ್ರದವರು ತಮಿಳರು ಕೆಲಗರು ಅಂತ ಬರ್ತವೆ ಅದ್ರ ಮೊದಲು ಬರ್ತಕ್ಕಂಥದ್ದು ಭಾರತದ್ದು ಆ ಭಾರತ ದೇಶಕ್ಕಾಗಿ ನಾವು ತಕ್ಕ ತಯಾರಿರಬೇಕು ತ್ಯಾಗ ಮಾಡಲಿಕ್ಕೂ ತಯಾರಿರಬೇಕು ಆಗ ಮಾತ್ರ ನಾವು ಭಾರತೀಯರಾಗಿರಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ನನ್ನ ಹೆಣಿಸಲಿಕ್ಕೆ ಅದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಈ ರಾಷ್ಟ್ರ ಪ್ರೇಮ ರಾಷ್ಟ್ರೀಯತೆಯನ್ನು ನಮ್ಮ ಮಕ್ಕಳ ಮೂಲಕ ಬಿಟ್ಟೋದ್ರಿಂದ ಅವರಲ್ಲಿ ಭಾರತದ ಬಗ್ಗೆ ದೇಶದ ಬಗ್ಗೆ ದೇಶ ಪ್ರೇಮವನ್ನು ಹುಟ್ಟಿಸಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅದು ನಮ್ಮ ನಮ್ಮ ಮನೆಗಳಿಂದಲೇ ಪ್ರಾರಂಭ ಆಗಲಿ ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು ವಿನಂತಿ ಮಾಡಿಕೊಟ್ಟ ನೇತಾಜಿ ಜಯಂತಿಯನ್ನು ಸುಮಾರು ಮೂವತ್ತೊಂದು ವರ್ಷಗಳಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ ಈ ಆಚರಣೆ ಸಮಯದಲ್ಲಿ ನಮಗೆ ಮಾಜಿ ಸೈನಿಕರು ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಸ್ವಾತಂತ್ರ್ಯ ಸೇನಾನಿಗಳು ಮತ್ತು ನಾಗರಿಕರು ಎಲ್ಲ ವಿದ್ಯಾರ್ಥಿಗಳು ಎನ್ ಸಿ ಸಿ ಕೆಡರ್ಸ್ಗಳು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ ಸಹಕಾರ ಕೊಟ್ಟು ಯಾವಾಗಲೂ ಜಯಂತಿ ಆಚರಣೆ ಆಗಲಿ ಅಥವಾ ಟ್ವೆಂಟಿ ಸಿಕ್ಸ್ ಜನವರಿ ಫಿಫ್ಟೀಂತ್ ಆಗಸ್ಟ್ ಹೀಗೆ ಸ್ವಾತಂತ್ರ್ಯೋತ್ಸವ ದಿವಸ ಗಣರಾಜ್ಯೋತ್ಸವ ದಿವಸ ಯಾವಾಗಲೂ ದೇಶ ಭಕ್ತಿ ರಾಷ್ಟ್ರ ಪ್ರೇಮ ಸಲುವಾಗಿ ಏನೇನು ಕಾರ್ಯಕ್ರಮ ನಾವು ಯೋಜಿಸ್ತೀವೋ ಆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಎಲ್ಲರೂ ಭಾಗ ಭಾಗವಹಿಸ್ತಾರೆ ಇದಕ್ಕೆ ನೇತಾಜಿ ನಾಗರಿಕ ಸಮಿತಿ ಮತ್ತು ಆಜಾದಿಂದ ಶಿಕ್ಷಣ ಸಂಸ್ಥೆಯವರು ಬಹಳ ಸಹಕಾರ ನೀಡಿದ್ದಾರೆ ಮತ್ತು ನಮ್ಮ ಈ ಹಿಂದಿನ ದಿವಸ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಹಿರಿಯ ಸಾಹಿತಿ ಶ್ರೀಮಾನ್ ಅಪ್ಪರಾವ್ ಅಕ್ಕೋಣಿಯವರು ಅಶೋಕ್ ಗುರುಜಿಯವರು ಮತ್ತು ಇತರ ಸ್ವಾತಂತ್ರ್ಯ ಸೇನಾನಿ ಆದ ಸೀತಾರಾಮ್ ನಾಯಕ್ ಅವರು ಮತ್ತು ಮಾಜಿ ಸೈನಿಕರು ನಿವೃತ್ತ ಪೊಲೀಸ್ ಅಧಿಕಾರಿಗಳು ಎಲ್ಲ ಬಂದು ಈ ಕಾರ್ಯಕ್ರಮ ಬಹಳ ಯಶಸ್ವಿ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಧನ್ಯವಾದಗಳು ಇದೇ ರೀತಿ ತಮ್ಮ ಸರ್ಕಾರ ಮುಂದುವರಲಿ ಹೀಗೆ ಶ್ರೀಮಾನ್ ಅಪ್ಪರ ಹಾಕೋಣಿಯವರು ತಮ್ಮ ಭಾಷಣದಲ್ಲಿ ಏನು ನುಡಿದಂತೆ ಯುವ ಪೀಳಿಗೆಯಲ್ಲಿ ನಾವು ರಾಷ್ಟ್ರಭಕ್ತಿ ದೇಶಭಕ್ತಿ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ ಅವರಿಗೆ ಭಾಳ ಮುಖ್ಯ ಇದೆ ಈಗಿನ ಯುವ ಪೀಳಿಗೆಯವರಿಗೆ ಅವರಿಗೆ ಸ್ವಾತಂತ್ರ್ಯ ಸೇನಾನಿ ಕ್ರಾಂತಿಕಾರಿ ಏನು ಸ್ವಾತಂತ್ರ್ಯ ಸೇನಾನಿ ಬಗ್ಗೆ ಅಂತೂ ಬಹಳ ಪ್ರಮುಖವಾಗಿ ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಏನು ಸ್ವಾತಂತ್ರ್ಯ ಸಂಗ್ರಾಮ ನೈನ್ಟೀನ್ ಫಾರ್ಟಿ ಸೆವೆನ್ಲಿಂದ ಏಯ್ಟೀನ್ ಫಿಫ್ಟಿ ಸೆವೆನ್ಲಿಂದ ಸ್ಟಾರ್ಟ್ ಆಯಿತು ನೈನ್ಟೀನ್ ಫಾರ್ಟಿ ಸೆವೆನ್ವರೆಗೆ ಬಂತು ಈ ಅವಧಿಯಲ್ಲಿ ಏನೇನು ನಡೆದ ಬಗ್ಗೆ ಚಿತ್ರಣ ಈ ಯುವ ಬೆಳಿಗ್ಗೆಗೆ ಹೆಚ್ಚಿಗೆ ಮಾಹಿತಿ ಇಲ್ಲ ಅದಕ್ಕೆ ಬಗ್ಗೆ ನಾವು ಅರಿವು ಮೂಡಿಕೊಡಿಸಿ ಅದ್ರ ಬಗ್ಗೆ ಎಲ್ಲ ಅವರ ಬಳಿ ಆಸಕ್ತಿ ಹುಟ್ಟಿಸುವುದು ನಾವೆಲ್ಲ ಪ್ರಯತ್ನ ಮಾಡಬೇಕು ಇದರ ಬಗ್ಗೆ ಎಲ್ಲ ಭಾಗವಹಿಸಿದವರು ಇದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು ಅದಕ್ಕೆ ಇವತ್ತು ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಸಲು ಎಲ್ಲರಿಗೆ ಧನ್ಯವಾದಗಳು ಜೈ ಹಿಂದ್ ವಾಕ್ಯ